Hi, welcome to Hi Jamkhandi channel. Hi Jamkhandi channel ವೀಕ್ಷಕರಿಗೆ ಸುಸ್ವಾಗತ.
ಹಿಂದು ಮುಂದಿಲ್ಲೆನಗೆ ನೀಗತಿ, ಹಿಂದು ಮುಂದಿಲ್ಲೆನಗೆ ನೀಗತಿ ಎಂದು ನಂಬಿದೆ ನಿನ್ನ ಪಾದವ. ಬಂಧನ ಬಿಡಿಸೆನ್ನ ಕರಪಿಡಿ ನಂದ ಕಂದ ಮುಕುಂದ ಬಂಧೋ ಬಾರೋ ಗುರು ರಾಘವೇಂದ್ರ.
ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆ. ಜಮಖಂಡಿ ಸಾಬಡೆಗಲ್ಲಿಯ ರಘೋತ್ತಮ ರಾಯರ ಮಠದ ಕಟ್ಟಡ ಕೆಲಸ ನಡೆಯುತ್ತಿದೆ. ಭಕ್ತಾದಿಗಳು ತನುಮನಧನದಿಂದ ಸಹಾಯ ಮಾಡಿ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಕೋರಿಕೆ. ಭಕ್ತಾದಿಗಳಿಗೆ ಸುವರ್ಣ ಅವಕಾಶ.
ಶ್ರೀ ಗುರುಭ್ಯೋ ನಮಃ. ಇಂದು ಶ್ರೀ ರಘುತ್ತಮ ರಾಘವೇಂದ್ರ ಮಠದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪೂರ್ವಾರಾಧನೆ ನಿಮಿತ್ತ ಭಕ್ತಾದಿಗಳಲ್ಲಿ ವಿನಂತಿಸುವುದೇನೆಂದರೆ, ಈ ರಘುತ್ತಮ ರಾಯರ ಮಠದ ಕಟ್ಟಡ ಜೀರ್ಣೋದ್ಧಾರ ಪ್ರಾರಂಭವಾಗಿದ್ದು, ಯಥಾಶಕ್ತಿ ಎಲ್ಲರೂ ಸಹಾಯ ಮಾಡಿ ಶ್ರೀ ರಘುತ್ತಮ ರಾಯರ ಆರಾಧನೆ ನಿಮಿತ್ತ ನಡೆದಿರುವ ಈ ಉತ್ಸವದಲ್ಲಿ ಎಲ್ಲರೂ ಭಾಗವಹಿಸಿ ತನುಮನ ಧನದಿಂದ ಈ ಸೇವಾ ಕಾರ್ಯದಲ್ಲಿ ತಾವು ಪಾಲ್ಗೊಂಡು ಎಲ್ಲರೂ ಸಹೃದಯತೆಯಿಂದ ಸಹಕರಿಸಿ ಈ ಒಂದು ಒಳ್ಳೆಯ ಕಾರ್ಯಕ್ಕೆ ತಮ್ಮ ಸಹಾಯ ಸಹಕಾರವನ್ನು ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ. ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕೆ ತಮ್ಮಲ್ಲಿ ಕಳಕಳಿ ವಿನಂತಿ.
ಹಿಂದು ಮುಂದಿಲ್ಲೆನಗೆ ನೀಗತಿ, ಹಿಂದು ಮುಂದಿಲ್ಲೆನಗೆ ನೀಗತಿ ಎಂದು ನಂಬಿದೆ ನಿನ್ನ ಪಾದವ. ಬಂಧನ ಬಿಡಿಸೆನ್ನ ಕರಪಿಡಿ ನಂದ ಕಂದ ಮುಕುಂದ ಬಂಧೋ ಬಾರೋ ಗುರು ರಾಘವೇಂದ್ರ. ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ. ಸೇವಕ ನೆಲವೋ ನಾನು ಧಾವಿಸಿ ಬಂದೆನು ಸೇವೆ ನೀಡಲು ನೀನು. ಸೇವಕನ ಸೇವೆಯನ್ನು ಸೇವಿಸಿ ಸೇವ್ಯ ಸೇವಕ ಭಾವವೀಯುತ ಠಾವುಗಾಣಿಸಿ ಪೊರೆಯ ಧರೆಯೊಳು ಪಾವನಾತ್ಮಕ ಕಾವ ಕರುಣೀ ಬಾರೋ ಗುರು ರಾಘವೇಂದ್ರ. ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ.
ಶ್ರೀ ಗುರುಭ್ಯೋ ನಮಃ. ಶ್ರೀ 3 ದಿನಗಳ ಕಾಲ ಇವತ್ತು 20, 21, 22 3 ದಿನಗಳ ಕಾಲ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಈ ರಘೋತ್ತಮ ರಾಯರ ಮಠ ಸಾವಡೆಗಲ್ಲಿಯಲ್ಲಿ ನಡೆಯುತ್ತಿದೆ. ಬಹಳ ವಿಜೃಂಭಣೆಯಿಂದ ಮಾಡುವುದಾಗಿ ಎಲ್ಲರೂ ಇದನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾವು ಶ್ರದ್ಧಾಭಕ್ತಿಯಿಂದ ಕೈಲಾದ ಯಥಾಶಕ್ತಿ ಸಹಾಯ ಸಹಕಾರ ಮಾಡಿ ಇಲ್ಲಿ ನಾವು ಎಲ್ಲರೂ ಭಕ್ತಾದಿಗಳು ಆರಾಧನೆಯನ್ನು ವಿಜೃಂಭಣೆಯಿಂದ ಮಾಡಬೇಕೆಂದು ಮತ್ತು ಸೇವೆ ಸಲ್ಲಿಸುತ್ತಿದ್ದೇವೆ ಮತ್ತು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿದ್ದೇವೆ.
ಓಂ ಶ್ರೀ ರಾಘವೇಂದ್ರಾಯ ನಮಃ.
ಬೃಂದಾವನ ನೋಡಿರೋ ಗುರುಗಳ ಬೃಂದಾವನ ಪಾಡಿರೋ. ಬೃಂದಾವನ ನೋಡಿ ಆನಂದ ಮದವೇರಿ, ಬೃಂದಾವನ ನೋಡಿ ಆನಂದ ಮದವೇರಿ. ಚಂದದಿ ದ್ವಾದಶ ಪೌಂಡ್ರಾಂಕಿತ ಗೊಂಬ ಬೃಂದಾವನ ನೋಡಿರೋ ಗುರುಗಳ ಬೃಂದಾವನ ಪಾಡಿರೋ. ತುಂಗಭದ್ರಾ ನದಿಯ ತೀರದಿ ಇದ್ದ ತುಂಗ ಮಂಟಪದ ಮಧ್ಯದಿ ಶೃಂಗಾರ ಶ್ರೀ ತುಳಸಿ ಪದ್ಮಾಕ್ಷ ಸರಗಳಿಂದ, ಶೃಂಗಾರ ಶ್ರೀ ತುಳಸಿ ಪದ್ಮಾಕ್ಷ ಸರಗಳಿಂದ ಮಂಗಳಕರ ಮಹಾಮಹಿಮೆಯಿಂದೊಪ್ಪುವ ವೃಂದಾವನ ನೋಡಿರೋ ಗುರುಗಳ ವೃಂದಾವನ ಪಾಡಿರೋ. ದೇಶ ದೇಶದಿ ಮೆಚ್ಚುತ್ತಾ ಇಲ್ಲಿಗೆ ಬಂದು ವಾಸವಾಗಿ ಸೇವಿಪ. ಭಾಷೆ ಕೊಟ್ಟಂದದಿ ಬಹುವಿಧ ವರಗಳ, ಭಾಷೆ ಕೊಟ್ಟಂದದಿ ಬಹುವಿಧ ವರಗಳ ಸೂಸುವ ಕರಮ ಮಹಿಮೆಯಿಂದೊಪ್ಪುವ ವೃಂದಾವನ ನೋಡಿರೋ ಗುರುಗಳ ವೃಂದಾವನ ಪಾಡಿರೋ.
ಹುನ್ನೂರು ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ 3 ದಿನ ಆರಾಧನಾ ಮಹೋತ್ಸವ. ಸಮಸ್ತ ಭಕ್ತಾದಿಗಳು ಬಂದು ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ರಾಘವೇಂದ್ರ ಮಹಾಸ್ವಾಮಿಗಳವರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ವಿನಂತಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ವೃಂದಾವನ ನೋಡಿರೋ ಗುರುಗಳ ವೃಂದಾವನ ಪಾಡಿರೋ. ವೃಂದಾವನ ನೋಡಿರೋ ಗುರುಗಳ ವೃಂದಾವನ ಪಾಡಿರೋ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜಿತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೇಷ್ಠಂ ಶ್ರೀ ರಾಘವೇಂದ್ರಂ ಸಕಲಗುಣನಿಧಿ ಧೀರಯೋಗೀಂದ್ರತೀರ್ಥಂ ಸುರೀಂದ್ರಂ ಸದ್ಗುಣಾಢ್ಯಂ ರಘುಪತಿಯ ಚರಣಂ ಧ್ಯಾನದೂತಾಗಸಂಗಂ ಶ್ರೀರಾಘವೇಂದ್ರ ತೀರ್ಥಾರ್ಯ ಚರಣಾಂಬರಭೂರಹಂ ಕಾಮಿತಾಂ ಶೇಷಕಲ್ಯಾಣಂ ಕಲ್ಲೋನ್ಮುಖನಮಾಶ್ರಯೇತ್. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ 353ನೆಯ ಆರಾಧನಾ. ಈ ಆರಾಧನೆಯನ್ನು ಈ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ಬರ್ತಕ್ಕಂಥ ಹುನ್ನೂರು ಗ್ರಾಮದಲ್ಲಿ ರಾಘವೇಂದ್ರ ಸ್ವಾಮಿಗಳ ಸ್ಥಾಪನೆಯನ್ನು ಮಾಡಿ 24ನೆಯ ಆರಾಧನಾ ಮಹೋತ್ಸವ. ಈ ರಾಘವೇಂದ್ರ ಸ್ವಾಮಿಗಳು ಇಲ್ಲಿಗೆ ಬಂದದ್ದು ನಮ್ಮ ಇರ್ತಕ್ಕಂತಹ ಮಾಡಿರ್ತಕ್ಕಂತಹ ಪೂಜಾ ಫಲಕ್ಕೆ ಅನುಗ್ರಹವನ್ನು ಮಾಡಿ ಸ್ವಯಂ ತಾವೇ ವೃಂದಾವನ ಹಿಂದಲ್ಲಿ ಅದ ಅಂತ ಹೇಳಿ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ವೃಂದಾವನ ಸ್ಥಾಪನಾ ಮಾಡಬೇಕು ಅಂತ ಮಾಡಿರ್ತಕ್ಕಂಥ ವೃಂದಾವನವನ್ನು ನೀವು ತೆಗೆದುಕೊಂಡು ಹೋಗ್ರಿ, ನೀವು ರಾಯರ ಮಠವನ್ನು ಮಾಡಲಿಕ್ಕೆ ಹತ್ತೀರಿ ಅಂತ ಹೇಳಿ ನಮ್ಮನ್ನು ಕರೆಸಿ ಅಲ್ಲಿಯೇ ಇರ್ತಕ್ಕಂಥ ದಾಸರಹಳ್ಳಿ ಅಲ್ಲಿ ಭಜನಾ ಮಂಡಳ, ಯಾವ ಗುರುರಾಜ ಭಜನಾ ಮಂಡಳಿ ಅಂತ ಹೇಳಿ ಆ ಭಜನಾ ಮಂಡಳಿಯವರು ನಮಗೆ ಈ ವೃಂದಾವನವನ್ನು ಇದನ್ನು ದಾನ ರೂಪವಾಗಿ ಕೊಟ್ಟಿರ್ತಕ್ಕಂಥವರಾಗಿದ್ದಾರೆ. ಇದನ್ನು ತಂದು ನಾವಿಲ್ಲಿ ಸ್ಥಾಪನವನ್ನು ಮಾಡತಕ್ಕಂಥದ್ದು. ಮತ್ತು ಮೂಲ ಮೃತ್ತಿಕೆಯನ್ನು Mantralaya ದವರು ಇದನ್ನು ಕೊಟ್ಟಿದ್ದಾರೆ. ಮತ್ತು ಆ ಮೃತ್ತಿಕೆಯನ್ನು ಇಲ್ಲಿ ತಂದು ನಾವು ಆ ಸತ್ಯಾತ್ಮರಿಂದ ಇದನ್ನು ಸ್ಥಾಪನವನ್ನು ಮಾಡಿಸಿದ್ದೇವೆ. ಮತ್ತು ನಮ್ಮ ಇರ್ತಕ್ಕಂಥ ಗಲಗಲಿ ಶುಕಾಚಾರ್ಯರವರು ಕೂಡ ಪೂರ್ವದಲ್ಲಿ ಸ್ಥಾಪನೆ ಮಾಡಿದರು. ಅದಾದ ನಂತರ ಮತ್ತೆ ಸ್ವಾಮಿಗಳು ಬಂದು ಅಭಿಷೇಕವನ್ನು ಮಾಡಿ ಸ್ಥಾಪನೆಯನ್ನು ಮಾಡಿ ಈ ಆರಾಧನೆಗೆ ಇವತ್ತಿಗೆ 24 ವರ್ಷಗಳಾಗತಕ್ಕಂಥದ್ದು. ಎಲ್ಲರೂ ಬಂದು ಅನೇಕ ವಿಧವಾಗಿರ್ತಕ್ಕಂಥ ಭಕ್ತರು ಬಂದು ಇಲ್ಲಿ ಸೇವೆಯನ್ನು ಮಾಡಿ ರಾಯರ ಅನುಗ್ರಹಕ್ಕೆ ಪೂರ್ಣ ಪಾತ್ರರಾಗತಕ್ಕಂಥವರಾಗಿದ್ದಾರೆ. ಅದಕ್ಕಾಗಿ ಎಲ್ಲರೂ ಕೂಡ ರಾಯರ ಸೇವೆಯನ್ನು ಮಾಡಬೇಕು, ಎಲ್ಲರಿಗೂ ರಾಯರ ಅನುಗ್ರಹ ಆಗಬೇಕು ಅಂತ ಹೇಳಿ ನಮ್ಮದು ಈ ರಾಯರ ಆರಾಧನಾ ನಿಮಿತ್ತವಾಗಿ ಇಲ್ಲಿ ನಾವು ಎಲ್ಲರಿಗೂ ಭಕ್ತರಿಗೂ ರಾಯರು ಅನುಗ್ರಹ ಮಾಡಲಿ ಅಂತ ಹೇಳಿ ರಾಯರಲ್ಲಿ ಆಶಯಿಸ್ತಕ್ಕಂಥವರು. ರಾಯರು ಎಲ್ಲರಿಗೂ ಅನುಗ್ರಹ ಮಾಡಲಿ, ಎಲ್ಲರೂ ಬಂದು ಸೇವೆಯನ್ನು ಇಲ್ಲಿ ಮಠದೊಳಗೆ ಮಾಡಿ ಅವರ ಕೃಪಾಪಾತ್ರಕ್ಕೆ ಅನುಗ್ರಹ ಆಗಬೇಕಂತ ಹೇಳಿ ಎಲ್ಲರಲ್ಲಿ.
ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆ. ಇವತ್ತು, ನಾಳೆ, ನಾಡಿದ್ದು 3 ದಿವಸ ರಾಘವೇಂದ್ರ ಮಹಾಸ್ವಾಮಿಗಳವರ ಆರಾಧನಾ ಮಹೋತ್ಸವ. ಅದರ ನಿಮಿತ್ತವಾಗಿ ಸಮಸ್ತ ಭಕ್ತಾದಿಗಳು ಬಂದು ತೀರ್ಥ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ.
ಓಂ ಶ್ರೀ ರಾಘವೇಂದ್ರಾಯ ನಮಃ.
ಹಾಯ್ ಜಮಖಂಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಲಿಂಕ್ನ ಎಲ್ಲ ಕಡೆ ತಪ್ಪದೇ ಶೇರ್ ಮಾಡಿ, ನಮಗೆ ನಿಮ್ಮ ಸಂಪೂರ್ಣ ಸಪೋರ್ಟ್ ಕೊಡಿ ಪ್ಲೀಸ್.
ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ತಪ್ಪದೆ ಶೇರ್ ಮಾಡಿ, ತಪ್ಪದೆ ಲೈಕ್ ಮಾಡಿ. RM studio Bengaluru.